ಜಿಲ್ಲಾ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ ಕಾರ್ಯದರ್ಶಿಗಳಾದ ನಾವು ಶಿವಪ್ಪ. ಈಗಾಗಲೇ ಅಂಜಲಿ ಸ್ಕೇಟ್ ಪಾರ್ಕ್ ಅನ್ನುವ ಉನ್ನತ ಮಟ್ಟದ, ಅಂದರೆ ನಮ್ಮ ದೇಶದಲ್ಲೇ ಅಭಿವೃದ್ಧಿಯಲ್ಲಿ ಎರಡನೇ ಸ್ಥಾನ ಪಡೆದಿರುವಂಥ ನಮ್ಮ ಅಂಜಲಿ ಸ್ಕೇಟ್ ಪಾರ್ಕ್ ಬೋರ್ಡಿಂಗ್, ಸ್ಕೇಟ್ ಬೋರ್ಡಿಂಗ್ ಅನ್ನುವ ಒಂದು ಪಾರ್ಕ್ ಇಲ್ಲಿ ಚಿಂತಾಮಣಿಯಲ್ಲಿ ನಿರ್ಮಾಣಗೊಂಡಿರುವ ಈ ಒಂದು ವಿಷಯದಲ್ಲಿ ನಮ್ಮ ರಾಜ್ಯ ಮಟ್ಟದಿಂದ KRSA, Karnataka roller skating association ವತಿಯಿಂದ ಬಂದು ಇಲ್ಲಿ ರಾಜ್ಯ ಮಟ್ಟದ ಮಕ್ಕಳನ್ನು, ಪ್ರತಿಭಾನ್ವಿತ ಮಕ್ಕಳನ್ನು ಇಲ್ಲಿ ಸೆಲೆಕ್ಷನ್ ಮಾಡಿ ರಾಷ್ಟ್ರ ಮಟ್ಟಕ್ಕೆ ಕಳಿಸುವ ಒಂದು ಉನ್ನತ ಉದ್ದೇಶದಿಂದ ಈಗಾಗಲೇ 50 ಮಕ್ಕಳು ಇಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಆಗಾಗಲೇ RSFI registration ಪಡ್ಕೊಂಡಿದ್ದಾಗಿದೆ. ಉನ್ನತ ಮಟ್ಟದಲ್ಲಿ ಇಲ್ಲಿ ಪಾರ್ಕ್ ಆಗಿರೋ ಒಂದು ವ್ಯವಸ್ಥೆ ಇಲ್ಲಿನ ಜಿಲ್ಲೆನ ಮಕ್ಕಳಾಗ್ಬೋದು, ರಾಜ್ಯ ಮಕ್ಕಳಾಗ್ಬೋದು, ರಾಷ್ಟ್ರ ಮಕ್ಕಳಾಗ್ಬೋದು, ಇಲ್ಲಿ ಬೆಳೆದು ಬೆಳವಣಿಗೆಗಳಾಗ್ತದೆ. ಉನ್ನತ ಮಟ್ಟದ ಒಂದು ಪಾರ್ಕ್ ಆಗಿದೆ. ಈ ಅಭಿವೃದ್ಧಿಯನ್ನು ಒಳಗೊಂಡು ಈ ಮಕ್ಕಳ ಅಭಿವೃದ್ಧಿ ಕ್ರೀಡಾ ಪ್ರೋತ್ಸಾಹ, ಈ ಮಕ್ಕಳ ಉತ್ಸಾಹ, ಆಗಲೇ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರ್ತಕ್ಕಂಥ ರಾಜ್ಯ ಮಕ್ಕಳು ಇದನ್ನು ವಿಜೇತರಾದಂಥ ನೆಕ್ಸ್ಟ್ ಟೈಮಲ್ಲಿ ನಮ್ಮ ಮಕ್ಕಳು ಆಲ್ರೆಡಿ ನ್ಯಾಷನಲ್ ಲೆವೆಲ್ಗೆ ಇಲ್ಲಿ ಟ್ರಯಲ್ ನಡೀತಾ ಇದೆ. ಈ ಒಂದು ಸ್ಕೇಟ್ ಪಾರ್ಕ್ಗೆ ಎಲ್ಲ ಒಂದು ಜಿಲ್ಲಾ ಮಟ್ಟದಲ್ಲೂ, ರಾಜ್ಯ ಮಟ್ಟದಲ್ಲೂ, ರಾಷ್ಟ್ರ ಮಟ್ಟದಲ್ಲೂ ಎಲ್ಲ ಮಕ್ಕಳಿಗೂ ಒಂದು ಅನುಕೂಲವಾಗುವಂಥ ರೀತಿಯಲ್ಲಿ ನಮ್ಮ ದೇಶದಲ್ಲೇ ಎರಡನೇ ಮಟ್ಟದ ಕೀರ್ತಿಯನ್ನು ಪಡ್ಕೊಂಡಿದೆ. ಅಭಿವೃದ್ಧಿಯಾಗಿರತಕ್ಕಂಥ ಈ ಸ್ಕೇಟ್ ಪಾರ್ಕಲ್ಲಿ ನಮ್ಮ ರಾಜ್ಯ ಉನ್ನತ ಮಟ್ಟದ ಶಿಕ್ಷಣ ಸಚಿವರುಗಳಾದಂಥ MC ಸುಧಾಕರನ್ ಅವರ ಬೆಂಬಲಿತದಲ್ಲಿ, ಅವರ ಪ್ರೋತ್ಸಾಹದಲ್ಲಿ ಆಗಿರತಕ್ಕಂಥ ಈ ಉನ್ನತ ಮಟ್ಟದ ನಮ್ಮ ಸ್ಕೇಟ್ ಪಾರ್ಕ್ ಬಹಳ ಅಭಿವೃದ್ಧಿ ಹೊಂದಿದ್ದು, ಇಲ್ಲಿ ಟ್ರಯಲ್ಸ್ಗೆ ನಾವು ಅವಕಾಶ ಕೇಳಿದ್ರೆ ಎಲ್ಲ ರೀತಿಯ ಪ್ರೋತ್ಸಾಹ ನಮ್ಮ ಕಡೆಯಿಂದ ಇದೆ. ನೀವು ಬಂದು ರಾಜ್ಯ ಮಟ್ಟಕ್ಕೆ ಟ್ರಯಲ್ ಮಾಡಿ ರಾಷ್ಟ್ರ ಮಟ್ಟಕ್ಕೆ ಕಳಿಸುವ ಉದ್ದೇಶ ನಿಮ್ಮದಾಗಿರೋದ ಕಾರಣಗಳಿಂದ ನಾವು ಎಲ್ಲ ರೀತಿಯ ಪ್ರೋತ್ಸಾಹ ಕೊಡಲಿಕ್ಕೆ ನಾವು ಅಣ್ಣ ತಮ್ಮಂದಿರು ಶ್ರಮಿಸುತ್ತಿದ್ದೇವೆ. ರಾಜ್ಯ ಮಟ್ಟದಿಂದ ನೀವು ಯಾವ ರೀತಿಯ ಪ್ರೋತ್ಸಾಹ ಕೇಳಿದ್ರು ನಾವು ಕೊಡಲಿಕ್ಕೆ ಸದಾ ಸಿದ್ಧರಿದ್ದೇವೆ ನಿಮ್ಮೊಂದಿಗೆ ಸಹಭಾಗಿತ್ವದಲ್ಲಿ ಅನ್ನೋದು ಒಂದು ಸಹಭಾಗಿತ್ವದ ಪ್ರೋತ್ಸಾಹ ಕೊಡುತ್ತಿದ್ದೇವೆ. ಅಭಿವೃದ್ಧಿಪಡಿಸಿರ್ತಕ್ಕಂಥ ನಮ್ಮ ಸ್ಕೇಟಿಂಗ್ ಪಾರ್ಕಲ್ಲಿ ನಮ್ಮ ಬಾಲಾಜಿ ಅಣ್ಣನವರ ಪ್ರೋತ್ಸಾಹ ಕೇಳಿದಂಥ ಸಮಯದಲ್ಲಿ ಎಲ್ಲ ರೀತಿ ಪ್ರೋತ್ಸಾಹ ಕೊಡಲಿಕ್ಕೂ ನಾವು ಸರ್ಕಾರ ಸಿದ್ಧರಿದ್ದೇವೆ. ನೀವು ರಾಜ್ಯ ಮಟ್ಟದ ಮಾಡಿದರೂ ನಾವು ಪ್ರೋತ್ಸಾಹ ಕೊಡುತ್ತೇವೆ, ರಾಷ್ಟ್ರ ಮಟ್ಟದ ಮಾಡಿದರೂ ನಾವು ಪ್ರೋತ್ಸಾಹ ಕೊಡುತ್ತೇವೆ. ಈ ಮುಂದಿನ ದಿನಗಳಲ್ಲಿ ನಾವು ರಾಷ್ಟ್ರ ಮಟ್ಟದ ಈ ಕ್ರೀಡೆಯನ್ನು ಈ ರೀತಿ ಪಾರ್ಕ್ಗೋಸ್ಕರ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಚಂಡೀಗಢ ಎನ್ನುವ ಸ್ಟೇಟ್ಗೆ ಹೋಗಿ ಅಲ್ಲಿ ನಾವು ಯಾವತ್ತೂ ಈ ಸ್ಕೇಟ್ ಪಾರ್ಕ್, ಸ್ಕೇಟ್ ಬೋರ್ಡನ್ನು ಮಕ್ಕಳನ್ನ ಸ್ಪರ್ಧೆಗೆ ಕರ್ಕೊಂಡು ಹೋಗುವಂಥ ದೂರದ ದೂರ ತುಂಬ ಅನಾನುಕೂಲತೆಗಳಿಂದ ನಾವು ಅದನ್ನು ವಂಚಿತರಾಗಿದ್ವಿ. ಈಗಾಗಲೇ ನಮ್ಗೆ ಈ ಅನುಕೂಲ ಇಲ್ಲಿ ನಮ್ಮ ಡಿಸ್ಟಿಕ್ ಅಂಡ್ ನಮ್ಮ ತಾಲೂಕಲ್ಲೇ ಆಗಿರೋದರಿಂದ ಈ ಅಭಿವೃದ್ಧಿಗೆ ಎಂದೆಂದಿಗೂ ಅವ್ರಿಗೆ ನಾವು ಚಿರಋಣಿ ಆಗಿರುತ್ತೆ.